ಸ್ಟಾಕ್ ಮಾರ್ಕೆಟ್ನ ಸಂಪೂರ್ಣ ಶಿಕ್ಷಣ, complete full stop course, fundamental analysis, technical analysis, candle sticks analysis, indicator analysis ಹಾಗೂ futures and option Chanakya analysis ಹಾಗೂ ಸಪ್ತಸ್ವರಗಳ ಬಗ್ಗೆ ಜ್ಞಾನ. ಸ್ಟಾಪ್ ಲಾಸ್ ಇಲ್ಲದೆ ಹೆಡ್ಜಿಂಗ್ ಮಾಡಿ ಹಣ ಗಳಿಸಬೇಕೇ?
ಸಂಪರ್ಕಿಸಿ C A Dayanand Bongali, Stock Market Training Institute, Rajajinagar first block, Bengaluru.
Hi friends, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ ಮಸ್ತ್ ಮಗ ಡಾಟ್ ಕಾಮ್ನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲಿನ ತೀವ್ರ ಹಿಂಸಾಚಾರದ ಸುದ್ದಿ ಬಂದ ಬೆನ್ನಲ್ಲೇ ಕೇಂದ್ರ ಸರ್ಕಾರ ದೊಡ್ಡ ನಿರ್ಧಾರ ತಗೊಂಡಿದೆ. ಭಾರತ ಬಾಂಗ್ಲಾ ಗಡಿಯಲ್ಲಿನ ಪ್ರಸ್ತುತ ಸ್ಥಿತಿಗತಿಗಳನ್ನು ಮಾನಿಟರ್ ಮಾಡೋಕೆ ಮತ್ತು ಅಲ್ಲಿನ ಅಲ್ಪಸಂಖ್ಯಾತರ ರಕ್ಷಣೆಗೆ ಹೊಸ ಒಂದು ಕಮಿಟಿಯನ್ನೇ ರಚನೆ ಮಾಡಲಾಗಿದೆ. ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಈ ಘೋಷಣೆಯನ್ನು ಮಾಡಿದ್ದಾರೆ. ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನ ಈಸ್ಟರ್ನ್ ಕಮಾಂಡ್ನ ಎಡಿಜಿ ರವಿ ಗಾಂಧಿ ನೇತೃತ್ವದಲ್ಲಿ ಐವರು ಸದಸ್ಯರ ಕಮಿಟಿಯನ್ನ ರಚಿಸಲಾಗಿದೆ. ಇದು ಬಾಂಗ್ಲಾ ಬಾರ್ಡರ್ನಲ್ಲಿನ ಪರಿಸ್ಥಿತಿ ಬಗ್ಗೆ ಮಾನಿಟರ್ ಮಾಡುತ್ತೆ. ಜೊತೆಗೆ ಬಾಂಗ್ಲಾದಲ್ಲಿನ ಭಾರತೀಯರು ಹಾಗೂ ಅಲ್ಲಿನ ಹಿಂದೂಗಳು ಸೇರಿದಂತೆ ಅಲ್ಪಸಂಖ್ಯಾತರ ರಕ್ಷಣೆಗೆ ಸಂಬಂಧಪಟ್ಟಂತೆ ಗಮನ ಹರಿಸುತ್ತೆ. ಹೇಗೆ ಅನ್ನೋದಿನ್ನು ಕೂಡ ಸ್ಪಷ್ಟ ಇಲ್ಲ. ಬಾಂಗ್ಲಾದ ಒಳಗೆ ಹಿಂಸಾಚಾರ ಆದರೆ ಬಿ ಎಸ್ ಎಫ್ ಗಡಿಯಿಂದ ಈಚೆ ನಿಂತುಕೊಂಡು ಅದನ್ನು ಹೇಗೆ ರಕ್ಷಣೆ ಕೊಡುತ್ತೆ ಅನ್ನೋದು ಇನ್ನೂ ಕೂಡ ಸ್ಪಷ್ಟ ಇಲ್ಲ. ಹಾಗಾಗಿ ಬಹಳ ಕುತೂಹಲ ಈಗ ಮನೆ ಮಾಡಿದೆ. ಆದರೆ ಅಮಿತ್ ಶಾ ಏನ್ ಹೇಳಿದ್ದಾರೆ ಅಂದ್ರೆ, ಬಾಂಗ್ಲಾ ಅಧಿಕಾರಿಗಳೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದು ನೋಡಿಕೊಂಡು ಅವರೊಂದಿಗೆ ಸಂಪರ್ಕದಲ್ಲಿದ್ದು ಎಲ್ಲವನ್ನ ಮ್ಯಾನೇಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ ಬಾಂಗ್ಲಾದಲ್ಲಿ ಅಲ್ಲಿನ ಅಲ್ಪಸಂಖ್ಯಾತ ಹಿಂದೂಗಳನ್ನ ರಕ್ಷಣೆ ಮಾಡಿ ಅಂತ ಆರ್ ಎಸ್ ಎಸ್ ಮತ್ತು ವಿಶ್ವ ಹಿಂದೂ ಪರಿಷತ್ ಭಾರತ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಬಾಂಗ್ಲಾದಲ್ಲಿ ಹಿಂದೂಗಳ ರಕ್ಷಣೆಗೆ ಭಾರತ ಕ್ರಮ ತಗೋಬೇಕು, ಅವರ ದುಸ್ಥಿತಿಯನ್ನ ಯಾವುದೇ ಕಾರಣಕ್ಕೂ ಇಗ್ನೋರ್ ಮಾಡಬೇಡಿ ಅಂತ ವಿಎಚ್ಪಿ ಹೇಳಿದೆ. ಅತ್ತ ಆರ್ ಎಸ್ ಎಸ್ ಸಿಖ್ ಹಿಂದೂ ಸೇರಿದಂತೆ ಬಾಂಗ್ಲಾದಲ್ಲಿನ ಅಲ್ಪಸಂಖ್ಯಾತರನ್ನ ರಕ್ಷಣೆ ಮಾಡಬೇಕು ಅಂತ ಮನವಿ ಮಾಡಿಕೊಂಡಿದೆ. ಮತ್ತೊಂದು ಕಡೆ ಬಾಂಗ್ಲಾ ಗಡಿಯಿಂದ ಒಳನುಸುಳುವ ಭೀತಿ ಕೂಡ ಹೆಚ್ಚಾಗಿದೆ. ಹೀಗಾಗಿ ಬಾಂಗ್ಲಾ ಬಾರ್ಡರ್ನಾದ್ಯಂತ ಇನ್ನೂ ಕೂಡ ಹದ್ದಿನ ಕಣ್ಣಿಟ್ಟು ಕಾವಲು ಕಾಯಲಾಗ್ತಾ ಇದೆ. ಅತ್ತ ಬಾಂಗ್ಲಾದಲ್ಲಿ ಅಧಿಕಾರದ ಭಾಗವಾಗಿರೋ ಬಿಎನ್ಪಿ ಪಕ್ಷ ಈಗ ಓಪನ್ ಆಗಿ ಧಮಕಿ ಕೊಡೋಕೆ ಶುರು ಮಾಡಿದೆ. ಬಿಎನ್ಪಿ ಮುಖಂಡ ಗಯೇಶ್ವರ್ ರಾಯ್ ಅನ್ನೋರು ನಮ್ಮ ಶತ್ರುವಿಗೆ ಭಾರತ ಆಶ್ರಯ ಕೊಡಬಾರದು, ಅವರಿಗೆ ಸಹಾಯ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಭಾರತ ಹಾಗೂ ಬಾಂಗ್ಲಾ ಸಂಬಂಧ ಪೂರ್ತಿ ಹಾಳಾಗಬಹುದು, ಭಾರತ ಇದನ್ನ ಅರ್ಥ ಮಾಡ್ಕೋಬೇಕು ಅಂತ ಧಮಕಿ ಹಾಕಿದ್ದಾರೆ. ಇನ್ನೊಂದು ಕಡೆ ಇದೇ ಪಕ್ಷದ ಖಂಡೇಕರ್ ಮೊಶರಫ್ ಹೊಸೇನ್ ಅನ್ನೋರು ಮಾತನಾಡಿ, ಭಾರತ ನಮಗೆ ಇಂಪಾರ್ಟೆಂಟ್ ದೇಶ, ಆದರೆ ಇನ್ಮುಂದೆ ಹಸೀನಾಗೆ ಮತ್ತು ಅವರ ಪಕ್ಷಕ್ಕೆ ಬೆಂಬಲ ಕೊಡೋದನ್ನ ನಿಲ್ಲಿಸುತ್ತೆ ಅಂತ ನಾವು ಭಾವಿಸ್ತೀವಿ ಅಂತ ಹೇಳಿದ್ದಾರೆ. ಈ ನಡುವೆ ಶೇಖ್ ಹಸೀನಾ ದೀರ್ಘಕಾಲ ಭಾರತದಲ್ಲಿ ಉಳಿಯಬಹುದು ಅಂತ ಸರ್ಕಾರಿ ಮೂಲಗಳಿಂದ ಮಾಹಿತಿ ಬರ್ತಾ ಇದೆ. ಅವರಿಗೆ ಬೇರೆ ಕಡೆ ಆಶ್ರಯ ಕೊಡಿಸೋ ಪ್ರಯತ್ನಗಳು ವರ್ಕ್ ಆಗ್ತಿಲ್ಲ. ಹೀಗಾಗಿ ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಿನ ಕಾಲ ಅವರು ಭಾರತದಲ್ಲಿ ಉಳಿಯಲಿದ್ದಾರೆ ಅಂತ ಸರ್ಕಾರದ ಕಡೆಯಿಂದ ಮಾಹಿತಿ ಈಗ ನಿಧಾನಕ್ಕೆ ಬರ್ತಾ ಇದೆ. ಮತ್ತೊಂದು ಕಡೆ ಮಿಡಲ್ ಈಸ್ಟ್ನಲ್ಲಿ ಯಾವಾಗ ಬೇಕಾದರೂ ಯುದ್ಧ ಆಗಬಹುದು ಅನ್ನೋ ಭೀತಿ ಶುರುವಾಗಿದೆ. ಶನಿವಾರ ಅಂದ್ರೆ ಯಹೂದಿಗಳಿಗೆ ಶಬ್ಬತ್ ಇರೋ ದಿನ ಇರಾನ್ ದಾಳಿ ನಡೆಸಬಹುದು ಅನ್ನೋ ಆತಂಕ ಇದ್ದು ಸಾಕಷ್ಟು ಎಚ್ಚರಿಕೆಗಳನ್ನು ಈಗ ತಗೊಳ್ಳಲಾಗ್ತಾ ಇದೆ. ಈಗ ಇಸ್ರೇಲ್ಗೆ ಹಾರಾಟ ನಡೆಸೋ ತನ್ನೆಲ್ಲ ವಿಮಾನಗಳನ್ನು ಭಾರತದ ಏರ್ ಇಂಡಿಯಾ ಕ್ಯಾನ್ಸಲ್ ಮಾಡಿದೆ. ಸದ್ಯಕ್ಕೆ ಇದನ್ನು ಸ್ಥಗಿತಗೊಳಿಸಿದೆ. ಮಿಡಲ್ ಈಸ್ಟ್ ಪರಿಸ್ಥಿತಿಯನ್ನು ಹತ್ತಿರದಿಂದ ಮಾನಿಟರ್ ಮಾಡ್ತಾ ಇದ್ದೀವಿ ಹಾಗೂ ವಿಮಾನದ ಪ್ಯಾಸೆಂಜರ್ಸ್ ಮತ್ತು ಸಿಬ್ಬಂದಿಯ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆ ಕೊಡ್ತಾ ಇದ್ದೀವಿ ಅಂತ ಹೇಳಿದೆ. ಇನ್ನೊಂದು ಕಡೆ ಮಿಡಲ್ ಈಸ್ಟ್ನಲ್ಲಿ ಉದ್ವಿಗ್ನತೆ ಕಮ್ಮಿ ಮಾಡಿ ಸಂಯಮದಿಂದ ಇರಿ ಅಂತ ಭಾರತ ಮತ್ತೆ ಕರೆ ನೀಡಿದೆ. ಅಲ್ಲದೆ ನಮ್ಮ ಎಂಬೆಸಿ ಇದೆ, ಅಲ್ಲಿನ ಜನರಿಗೆ ಎಚ್ಚರಿಕೆಯಿಂದ ಇರೋಕೆ ಅಡ್ವೈಸರ್ಗಳನ್ನು ಕೊಡಲಾಗಿದೆ ಅಂತ ಭಾರತದ ವಿದೇಶಾಂಗ ಸಚಿವಾಲಯದ ಕಡೆಯಿಂದಲೂ ಕೂಡ ಹೇಳಿಕೆಯನ್ನ ಜಾರಿ ಮಾಡಲಾಗಿದೆ. ಹೀಗಾಗಿ ಇಸ್ರೇಲ್ ಮತ್ತು ಇರಾನ್ ನಡುವೆ ಯಾವುದೇ ಕ್ಷಣದಲ್ಲಿ ಸಂಘರ್ಷ ಭುಗಿಲೇಳಬಹುದು, ಇನ್ನೊಂದು ರೌಂಡ್ ಅನ್ನುವಂತಹ ವಾತಾವರಣ ಈಗ ಮನೆ ಮಾಡಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ನಡುವಿನ ವಾಕ್ಸಮರ ಮತ್ತೊಂದು ಹಂತಕ್ಕೆ ಹೋಗ್ತಾ ಇದೆ. ಸರ್ಕಾರ ಬೀಳಿಸೋಕೆ ಜೆಡಿಎಸ್ ಬಿಜೆಪಿ ನಾಯಕರು ಪ್ರಯತ್ನ ಪಡ್ತಾ ಇದ್ದಾರೆ. ಮಗನಿಗೆ ತೊಂದರೆ ಆಗುತ್ತೆ ಅಂತ ಮತ್ತೊಬ್ಬರ ಮೇಲೆ ಕೇಸ್ ಹಾಕ್ಸಿದ್ರು ಅಂತ ಪ್ರಜ್ವಲ್ ರೇವಣ್ಣ ವಿಚಾರವಾಗಿ ಡಿಕೆಶಿ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಆರೋಪ ಮಾಡಿದ್ದಾರೆ. ಇದಕ್ಕೆ ಉತ್ತರಿಸಿರೋ ಕುಮಾರಸ್ವಾಮಿ, ಸಿದ್ದರಾಮಯ್ಯ ಸರ್ಕಾರ ಬೀಳಿಸೋಕೆ ಅವರೇ ಸಂಚು ರೂಪಿಸ್ತಾ ಇದ್ದಾರೆ, ಗಂಡಸ್ತನದ ರಾಜಕೀಯ ಮಾಡಬೇಕು, ನಪುಂಸಕರು ಮಾಡೋ ಕೆಲಸ ಮಾಡ್ತಿದ್ದಾರೆ, ನನ್ನ ಬಗ್ಗೆ ಚರ್ಚೆ ಮಾಡ್ತಾನ, ನನ್ನನ್ನ ಕೆಣಕಿದ್ರೆ ಹುಷಾರಂತ ಡಿ ಕೆ ಶಿವಕುಮಾರ್ಗೆ ಏಕವಚನದಲ್ಲಿ ವಾಗ್ದಾಳಿ ಮಾಡಿಸಿದ್ದಾರೆ. ಒಕ್ಕಲಿಗರ ಮತಗಳಿಗಾಗಿ ಇವರಿಬ್ಬರ ಕಾಳಗ ಇದೆಯಲ್ಲ, ಮಿತಿ ಮೀರಿ ಹೋಗ್ತಾ ಇದೆ. ಇಬ್ಬರು ಒಬ್ರಿಗೊಬ್ರು ಬಾಯಿಗೆ ಬಂದ ಹಾಗೆ ಅತ್ಯಂತ ನಿಕೃಷ್ಟ ಭಾಷೆಯನ್ನು ಬಳಸ್ಕೊಂಡು ಬೈದಾಡ್ಕೊಳ್ತಿದ್ದಾರೆ. ಏಕವಚನ ಅಂತೂ ತುಂಬಾ ನಾರ್ಮಲ್ ಆಯಿತು, ಇನ್ನು ಬಳಸಬಾರದ ಪದಗಳನ್ನೆಲ್ಲ ಬಳಸ್ಕೊಂಡು ಇಬ್ಬರು ಬೈದಾಡ್ಕೊಳ್ತಿದ್ದಾರೆ. ಹಿಂದೂ ಧರ್ಮದ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿರುವ ಆರೋಪದ ಮೇಲೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿಗೆ ಬೆಂಗಳೂರಿನ ನಲವತ್ತೆರಡನೇ ಎಸಿಎಂಎಂ ಕೋರ್ಟ್ ಸಮನ್ಸ್ ಜಾರಿ ಮಾಡಿದೆ. ಆಗಸ್ಟ್ ಇಪ್ಪತ್ತೇಳಕ್ಕೆ ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿದೆ. ಹಿಂದೂ ಧರ್ಮವನ್ನ ನಿಂದಿಸಿ ಅದರ ವಿರುದ್ಧ ದ್ವೇಷ ಮೂಡಿಸೋಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವಕೀಲ ಕೆ ದಿಲೀಪ್ ಕುಮಾರ್ ಅನ್ನೋರು ಸತೀಶ್ ವಿರುದ್ಧ ಖಾಸಗಿ ದೂರನ್ನ ಕೊಟ್ಟಿದ್ರು. ಅದರ ಭಾಗವಾಗಿ ಸಮನ್ಸ್ ನೀಡಲಾಗಿದೆ. ಹಿಜಾಬ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಮಹತ್ವದ ನಿರ್ಧಾರವನ್ನು ತಗೊಂಡಿದೆ. ಹುಡುಗಿಯರು ಹಣೆಗೆ ಬಿಂದಿ ಮತ್ತು ತಿಲಕ ಇಡೋದನ್ನ ಕೂಡ ಬ್ಯಾನ್ ಮಾಡ್ತೀರಾ ಅಂತ ಪ್ರಶ್ನೆ ಮಾಡಿದೆ. ಕ್ಯಾಂಪಸ್ ಒಳಗೆ ಹಿಜಾಬ್, ಬುರ್ಕಾ, ಕ್ಯಾಪ್ ಮತ್ತು ನಕಾಬ್ ಧರಿಸೋ ಹಾಗಿಲ್ಲ ಅಂತ ಮುಂಬೈ ಕಾಲೇಜೊಂದು ಆದೇಶ ಹೊರಡಿಸಿತ್ತು, ಸುತ್ತೋಲೆಯನ್ನ ಕೊಟ್ಟಿತ್ತು. ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರೋ ಸಂಜೀವ್ ಖನ್ನಾ ಮತ್ತು ಸಂಜಯ್ ಕುಮಾರ್ರ ನ್ಯಾಯಪೀಠ ಈ ರೀತಿ ಕೇಳಿದೆ. ಜೊತೆಗೆ ಹುಡುಗಿಯರಿಗೆ ತಾವು ಏನ್ ಧರಿಸಬೇಕು ಅಂತ ಆಯ್ಕೆ ಮಾಡೋ ಸ್ವಾತಂತ್ರ್ಯ ಇರಬೇಕು ಅಂತ ಹೇಳಿಕೆ ಕೊಟ್ಟಿದೆ. ಇನ್ನು ಕಾಲೇಜಿನ ಆದೇಶವನ್ನ ನವೆಂಬರ್ ಹದಿನೆಂಟರವರೆಗೆ ತಡೆ ಹಿಡಿದು ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿದೆ. ಇನ್ನು ಈ ರೀತಿ ರೂಲ್ಸ್ ತಂದ ಮುಂಬೈನ ಎನ್ ಜಿ ಆಚಾರ್ಯ ಮತ್ತು ಡಿ ಕೆ ಮರಾಠೆ ಕಾಲೇಜಿಗೆ ನೋಟಿಸ್ ಕೊಟ್ಟು ಪ್ರತಿಕ್ರಿಯೆ ಕೊಡಿ ಅಂತ ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ. ಅಂದಹಾಗೆ ಹಿಜಾಬ್, ಬುರ್ಕಾ, ನಕಬ್ಗಳನ್ನ ಬ್ಯಾನ್ ಮಾಡೋ ಮುಂಬೈ ಕಾಲೇಜಿನ ಆದೇಶವನ್ನ ಬಾಂಬೆ ಹೈಕೋರ್ಟ್ ಎತ್ತಿ ಹಿಡಿದಿತ್ತು.
ಬಾಂಬೆ ಹೈಕೋರ್ಟ್ನ ಆದೇಶವನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಕೆಯಾಗಿದ್ದು, ಈಗ ಸುಪ್ರೀಂ ಕೋರ್ಟ್ ಈ ರೀತಿ ಹೇಳಿದೆ. ಮಹತ್ವದ ಬೆಳವಣಿಗೆಯಲ್ಲಿ ಕೇಂದ್ರ ಸರ್ಕಾರ ವಕ್ಫ್ ಬಳಿಕ ಮತ್ತೊಂದು ಮಸೂದೆಯಲ್ಲಿ ತಿದ್ದುಪಡಿ ತರೋಕೆ ಮುಂದಾಗಿದೆ. ಬ್ಯಾಂಕಿಂಗ್ ಕಾನೂನುಗಳಲ್ಲಿ ತಿದ್ದುಪಡಿ ತರೋಕೆ ಇದೀಗ ಲೋಕಸಭೆಯಲ್ಲಿ ಮಸೂದೆ ಮಂಡಿಸಲಾಗಿದೆ. ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಬ್ಯಾಂಕಿಂಗ್ ಕಾನೂನುಗಳ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಮಂಡಿಸಿದ್ದಾರೆ. ಈ ಮಸೂದೆಯಲ್ಲಿ ಕೆಲ ಪ್ರಮುಖ ಬದಲಾವಣೆಗಳನ್ನು ಮಾಡಲಾಗಿದೆ. ಒಂದು ಬ್ಯಾಂಕ್ ಅಕೌಂಟ್ಗೆ ಇದುವರೆಗೆ ಜಸ್ಟ್ ಒಬ್ಬರು ನಾಮಿನಿಯನ್ನ ಮಾತ್ರ ಹಾಕೋಕೆ ಅವಕಾಶ ಇತ್ತು. ಆದರೆ ತಿದ್ದುಪಡಿಯಲ್ಲಿ ಇದನ್ನು ಚೇಂಜ್ ಮಾಡಲಾಗಿದ್ದು, ನಾಮಿನಿ ಸಂಖ್ಯೆಯನ್ನ ನಾಲ್ಕಕ್ಕೆ ಏರಿಸೋಕೆ ಪ್ರಸ್ತಾಪಿಸಲಾಗಿದೆ. ಏನು, ಒಂದು ಕಂಪನಿಯ ನಿರ್ದೇಶಕರು ಐದು ಲಕ್ಷ ರೂಪಾಯಿಗಿಂತ ಹೆಚ್ಚು ಮೌಲ್ಯದ ಆಸ್ತಿಯನ್ನ ಹೊಂದಿದ್ರೆ ಅದನ್ನ ಸಬ್ಸ್ಟ್ಯಾನ್ಷಿಯಲ್ ಇಂಟ್ರೆಸ್ಟ್ ಅಂತ ಪರಿಗಣಿಸಲಾಗ್ತಾ ಇತ್ತು. ಆದರೆ ತಿದ್ದುಪಡಿಯಲ್ಲಿ ಈ ಲಿಮಿಟ್ ಅನ್ನ ಏರಿಸಲಾಗಿದೆ. ಎರಡು ಕೋಟಿ ಮೌಲ್ಯದ ಆಸ್ತಿ ಹೊಂದಿದ್ರೆ ಮಾತ್ರ ಅದನ್ನ ಸಬ್ಸ್ಟ್ಯಾನ್ಷಿಯಲ್ ಇಂಟ್ರೆಸ್ಟ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಜೊತೆಗೆ ಸರ್ಕಾರದಿಂದ ನೇಮಿಸಲಾದ ಆಡಿಟರ್ಗಳಿಗೆ ವೇತನ ನಿರ್ಧರಿಸುವ ಸ್ವಾತಂತ್ರ್ಯವನ್ನ ಬ್ಯಾಂಕ್ಗಳಿಗೆ ನೀಡಲಾಗಿದೆ. ಅಂದ್ರೆ ಆಡಿಟರ್ಗಳಿಗೆ ಬ್ಯಾಂಕ್ಗಳೇ ಸಂಭಾವನೆ ಕೊಡಬೇಕು. ಇನ್ನು ಬ್ಯಾಂಕ್ಗಳ ನಿಯಮಾವಳಿ ಅನುಸರಿಸುವ ಬಗ್ಗೆ ನೀಡುವ ವರದಿ ಅಥವಾ ರೆಗ್ಯುಲೇಟರಿ ರಿಪೋರ್ಟ್ ಸಲ್ಲಿಕೆಯಲ್ಲೂ ಕೂಡ ಬದಲಾವಣೆಗೆ ಪ್ರಸ್ತಾಪ ಮಾಡಲಾಗಿದೆ. ಈ ರಿಪೋರ್ಟ್ ಅನ್ನ ಪ್ರತಿ ತಿಂಗಳ ಹದಿನೈದನೇ ತಾರೀಕು ಮತ್ತು ಲಾಸ್ಟ್ ತಾರೀಕಿನಂದು ನೀಡೋಕೆ ಹೇಳಲಾಗಿದೆ. ಮತ್ತೊಂದು ಕಡೆ ಭಾರತೀಯ ವಾಯುಯಾನ ವಿಧೇಯಕ ಮಸೂದೆಯನ್ನ ಲೋಕಸಭೆಯಲ್ಲಿ ಪಾಸ್ ಮಾಡಲಾಗಿದೆ. ಈ ಮೂಲಕ ಸುಮಾರು ತೊಂಬತ್ತು ವರ್ಷ ಹಳೆದಾಗಿರೋ aircraft act nineteen thirty four ಅನ್ನ ತೆಗೆದುಹಾಕಲಾಗಿದೆ ಹಾಗೂ ವಿಮಾನಯಾನ ಕ್ಷೇತ್ರದಲ್ಲಿ ನಡೆಯೋ ಬಿಸ್ನೆಸ್ ಅನ್ನ ಮತ್ತಷ್ಟು ಸುಧಾರಿಸಲಾಗುತ್ತೆ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಇನ್ನು ಈ ಮಸೂದೆಯಲ್ಲಿ ಮೋದಿಯ ಆತ್ಮನಿರ್ಭರ್ ಭಾರತ್ಗೆ ಬೆಂಬಲ ಕೊಡೋದಕ್ಕೆ ವಿಮಾನ ವಿನ್ಯಾಸ ಮತ್ತು ತಯಾರಿಕೆಗೆ ಸಂಬಂಧಪಟ್ಟಂತೆ ಕೂಡ ಸುಧಾರಣೆಗಳಿವೆ ಅಂತ ಸರ್ಕಾರ ಹೇಳಿದೆ. ಏನೋ ಲೋಕಸಭೆಯಲ್ಲಿ ಮಂಡನೆಯಾಗಿರೋ ವಕ್ಫ್ ಬೋರ್ಡ್ ಮಸೂದೆಗೆ ಕೇಂದ್ರ ಸರ್ಕಾರ ಜಂಟಿ ಸಂಸದೀಯ ಸಮಿತಿಯನ್ನ ಘೋಷಣೆ ಮಾಡಿದೆ. ಮೂವತ್ತೊಂದು ಸದಸ್ಯರ ಸಮಿತಿ ಇದಾಗಿದ್ದು, ಇದರಲ್ಲಿ ಎಐಎಂಐಎಂ ಮುಖ್ಯಸ್ಥ ಓವೈಸಿ ಕೂಡ ಇದ್ದಾರೆ. ಜೊತೆಗೆ ಜಗದಂಬಿಕಾ ಪಾಲ್, ನಿಶಿಕಾಂತ್ ದುಬೆ, ಕಾಂಗ್ರೆಸ್ನ ಗೌರವ್ ಗೊಗೊಯ್, ಇಮ್ರಾನ್ ಮಸೂದ್, ಅರುಣ್ ಭಾರತಿ ಸೇರಿ ಇತರ ಪ್ರಮುಖರು ಈ ಸಮಿತಿಯ ಮೆಂಬರ್ಸ್ ಆಗಿದ್ದಾರೆ. ರಷ್ಯನ್ ಸೇನೆಗೆ ಸೇರ್ಕೊಂಡಿರೋ ಭಾರತೀಯ ಪ್ರಜೆಗಳಿಗೆ ಸಂಬಂಧಪಟ್ಟಂತೆ ವಿದೇಶಾಂಗ ಮಂತ್ರಿ ಎಸ್ ಜೈಶಂಕರ್ ಲೋಕಸಭೆಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ರಷ್ಯನ್ ಸೇನೆಗೆ ಸೇರ್ಕೊಂಡಿರೋ ಅರವತ್ತೊಂಬತ್ತು ಭಾರತೀಯರ ಬಿಡುಗಡೆಗಾಗಿ ಸರ್ಕಾರ ಪ್ರಯತ್ನ ಪಡ್ತಾ ಇದೆ ಹಾಗೂ ಆಗ್ನೇಯ ದೇಶಗಳಲ್ಲಿ ಸೈಬರ್ ಕ್ರೈಮ್ಗಳಲ್ಲಿ ಸಿಕ್ಕಾಕೊಂಡಿರೋರ ವಿಚಾರವನ್ನ ಸರ್ಕಾರ ಸೀರಿಯಸ್ ಆಗಿ ತಗೊಂಡಿದೆ ಅಂತ ಲೋಕಸಭೆಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನೋ ದಿಲ್ಲಿ ಅಬಕಾರಿ ಹಗರಣ ಕೇಸ್ನಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. ಕೇಸ್ನಲ್ಲಿ ಜೈಲು ಪಾಲಾಗಿದ್ದ ದಿಲ್ಲಿ ಮಾಜಿ ಡಿಸಿ ಮನೀಶ್ ಸಿಸೋಡಿಯಾ ಹದಿನೇಳು ತಿಂಗಳ ಬಳಿಕ ರಿಲೀಸ್ ಆಗಿದ್ದಾರೆ. ತಿಹಾರ ಜೈಲಿನಲ್ಲಿ ನ್ಯಾಯಾಂಗ ಬಂಧನದಲ್ಲಿದ್ದ ಸಿಸೋಡಿಯಾಗೆ ಜಾಮೀನನ್ನು ಮಂಜೂರು ಮಾಡಿ ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶ ಹೊರಡಿಸಿದೆ. ಜೊತೆಗೆ ಪಾಸ್ಪೋರ್ಟ್ ಒಪ್ಪಿಸಿ ಕರೆದಾಗ ವಿಚಾರಣೆಗೆ ಹಾಜರಾಗಿ ಅಂತ ಕಂಡೀಷನ್ ಹಾಕಿದೆ. ಈ ಮೂಲಕ ಕೇಜ್ರಿವಾಲ್ ಸರ್ಕಾರಕ್ಕೆ ಈಗ ದೊಡ್ಡ ಬಲ ಬಂದಿರೋ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಸಿಸೋಡಿಯಾ ಕೇಜ್ರಿವಾಲ್ರ ಬ್ರೇನ್, ಕೈಗಳು ಎಲ್ಲವೂ ಕೂಡ ಹೌದು, ಕಿವಿ ಎಲ್ಲವೂ ಕೂಡ ಹೌದು. ಕೇಜ್ರಿವಾಲ್ ಸರ್ಕಾರದ ಲೀಡರ್ ಆಗಿದ್ರೂ ಕೂಡ ಅರ್ಧಕ್ಕರ್ಧ ಸರ್ಕಾರವನ್ನ ಹಲವಾರು ಇಲಾಖೆಗಳನ್ನು ಒಬ್ಬರೇ ನಡೆಸ್ತಾ ಇದ್ರು, ಬೇರೆ ಇಲಾಖೆಗಳನ್ನು ಕೂಡ ಇವರೇ ಇಂಡೈರೆಕ್ಟ್ ಆಗಿ ಮ್ಯಾನೇಜ್ ಮಾಡ್ತಾ ಇದ್ರು. ಕೇಜ್ರಿವಾಲ್ ಚೀಫ್ ಮಿನಿಸ್ಟರ್, ಒಂದೇ ಒಂದು ಇಲಾಖೆಯನ್ನು ಕೂಡ ಕೇಜ್ರಿವಾಲ್ ಇಟ್ಕೊಂಡಿರಲಿಲ್ಲ. ಎಲ್ಲ ಇಂಪಾರ್ಟೆಂಟ್ ಪೋರ್ಟ್ಫೋಲಿಯೋ ಒಬ್ಬರೇ, ಸಿಸೋಡಿಯಾ ಒಬ್ಬರೇ ನಡೆಸ್ತಾ ಇದ್ರು. ಏನೋ ಪ್ಯಾರಿಸ್ ಒಲಿಂಪಿಕ್ಸ್ನ ಜಾವ್ಲಿನ್ ಥ್ರೋನಲ್ಲಿ ಎರಡನೇ ಸ್ಥಾನ ಪಡೆದು ಭಾರತಕ್ಕೆ ಮೊದಲ ಬೆಳ್ಳಿ ಪದಕ ತಂದುಕೊಟ್ಟ ನೀರಜ್ ಚೋಪ್ರಾಗೆ ಪ್ರಧಾನಿ ನರೇಂದ್ರ ಮೋದಿ ಶುಭ ಕೋರಿದ್ದಾರೆ. ನಿಮ್ಮ ಜಾವ್ಲಿನ್ ಥ್ರೋ ಸ್ಪರ್ಧೆಯನ್ನ ಭಾರತ ಜನ ಪದಕದ ನಿರೀಕ್ಷೆಯೊಂದಿಗೆ ನೋಡ್ತಾ ಇದ್ರು. ನೀವು ಆ ಸ್ಪರ್ಧೆಯಲ್ಲಿ ಚೆನ್ನಾಗಿ ಪ್ರದರ್ಶನ ಮಾಡೋ ಮೂಲಕ ಮತ್ತೆ ದೇಶ ಹೆಮ್ಮೆ ಪಡೋ ರೀತಿ ಕೆಲಸ ಮಾಡಿದ್ದೀರಿ ಅಂತ ನೀರಜ್ರನ್ನ ಪಿ ಎಂ ಮೋದಿ ಕಾಲ್ನಲ್ಲಿ ಹಾಡಿ ಹೊಗಳಿದ್ದಾರೆ. ಇನ್ನು ಪಾಕ್ನ ಕ್ರೀಡಾಳು ಅರ್ಷದ್ ನದೀಮ್ ಚಿನ್ನದ ಪದಕ ಗೆದ್ದಿರೋದಕ್ಕೆ ನೀರಜ್ ತಾಯಿ ಭಾವನಾತ್ಮಕವಾಗಿ ಮಾತನಾಡಿದ್ದಾರೆ. ಬೆಳ್ಳಿ ಕೂಡ ಚಿನ್ನಕ್ಕೆ ಸಮಾನ, ನದೀಮ್ ಕೂಡ ನನ್ನ ಮಗ ಇದ್ದ ಹಾಗೇನೆ, ಅವನ್ಗೆದ್ರು ಖುಷಿ ಅಂತ ನೀರಜ್ ಚೋಪ್ರಾ ತಾಯಿ ಸರೋಜ್ ದೇವಿ ಹೇಳಿದ್ದಾರೆ. ಆತ ನೀರಜ್ ಚೋಪ್ರಾ ಕುರಿತು ಅರ್ಷದ್ ತಾಯಿ ಕೂಡ ಮಾತನಾಡಿದ್ದು, ಅವರಿಬ್ರು ಅಣ್ಣ ತಮ್ಮ ಇದ್ದ ಹಾಗೆ, ಆತನು ನನ್ನ ಮಗ ಇದ್ದ ಹಾಗೆ, ನೀರಜ್ಗೋಸ್ಕರ ಕೂಡ ನಾನು ಪ್ರಾರ್ಥನೆ ಮಾಡಿದ್ದೆ ಅಂತ ಪಾಕಿಸ್ತಾನದ ಜಾವ್ಲಿನ್ ಥ್ರೋ ಅಥ್ಲೀಟ್ ಅವರ ತಾಯಿ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದ ಹಾಗೆ ನಿಮ್ಗೆ ಗೊತ್ತಿರ್ಬೋದು, ಕಳೆದ ಒಲಿಂಪಿಕ್ಸ್ ಟೈಮ್ನಿಂದಲೂ ಕೂಡ ಇವರಿಬ್ಬರ ನಡುವೆ ಸ್ಪರ್ಧೆ ಇದ್ರೂ ಕೂಡ ಆಟದ ಅಂಗಳದಲ್ಲಿ ಇವರಿಬ್ಬರು ಬಹಳ ಒಬ್ರಿಗೊಬ್ರು ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಅರ್ಷದ್ ನದೀಮ್ ಅಂತೂ ಫ್ಯಾನ್ ನಮ್ಮ ನೀರಜ್ ಚೋಪ್ರಾಗೆ, ಅದನ್ನು ಓಪನ್ ಆಗಿ ಹಲವಾರು ಬಾರಿ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಈ ಬಾರಿ ಒಲಿಂಪಿಕ್ಸ್ನಲ್ಲಿ ಭಾರತ ಹಾಕಿ ತಂಡ ಕಂಚಿನ ಪದಕ ಗೆಲ್ಲೋಕೆ ಪ್ರಮುಖ ಪಾತ್ರ ನಿಭಾಯಿಸಿದ ಗೋಲ್ ಕೀಪರ್ ಪಿ ಆರ್ ಶ್ರೀಜೇಶ್ ಅವರನ್ನ ಜೂನಿಯರ್ ಪುರುಷರ ಹಾಕಿ ತಂಡದ ಮುಖ್ಯ ಕೋಚ್ ಆಗಿ ನೇಮಿಸಲಾಗಿದೆ. ಪ್ಯಾರಿಸ್ ಒಲಿಂಪಿಕ್ಸ್ ಬಳಿಕ ತಮ್ಮ ಗೋಲ್ ಕೀಪರ್ ಸ್ಥಾನಕ್ಕೆ ವಿದಾಯ ಹೇಳಿದ ಬೆನ್ನಲ್ಲೇ ಅವರಿಗೀಗ ಹೊಸ ಜವಾಬ್ದಾರಿಯನ್ನು ಕೊಡಲಾಗಿದೆ. ಇನ್ನು ವಾರದ ಕಡೆ ಸೆಷನ್ನಲ್ಲಿ ಮಾರ್ಕೆಟ್ ಮತ್ತೆ ಬೂಮ್ ಆಯಿತು. ನಿಫ್ಟಿ ಮತ್ತು ಸೆನ್ಸೆಕ್ಸ್ ಪಾಯಿಂಟ್ಸ್ನಲ್ಲಿ ಒಂದೊಂದು ಪರ್ಸೆಂಟ್ ರೈಸ್ ಆಗಿ ಹೂಡಿಕೆದಾರರು ನಾಲ್ಕು ಲಕ್ಷ ಕೋಟಿಗೂ ಅಧಿಕ ಗೇನ್ ಮಾಡಿಕೊಂಡ್ರು. ವಾರದ ವಹಿವಾಟಿನ ಅಂತ್ಯಕ್ಕೆ ಸೆನ್ಸೆಕ್ಸ್ ಎಂಟುನೂರ ಇಪ್ಪತ್ತು ಪಾಯಿಂಟ್ಸ್ ಏರಿಕೆಯಾಗಿ ಎಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಐದಕ್ಕೆ ತಲುಪಿದೆ. ನಿಫ್ಟಿ ಇನ್ನೂರ ಐವತ್ತೊಂದು ಪಾಯಿಂಟ್ಸ್ ಗಳಿಸಿ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೇಳಕ್ಕೆ ರೀಚ್ ಆಗಿದೆ. ಇಷ್ಟು ದಿನ ಅಮೆರಿಕದ ನಿರುದ್ಯೋಗ ಪ್ರಮಾಣ ಏರಿಕೆಯಿಂದ ಮಾರ್ಕೆಟ್ನಲ್ಲಿ ಭಾರಿ ಏರಿಳಿತಗಳಾಗಿ ಹೂಡಿಕೆದಾರರು ತುಂಬ ಟೆನ್ಷನ್ಗೊಳಗಾಗಿದ್ರು. ಆದರೆ ಇದೀಗ ಅಮೆರಿಕದ ಲೇಬರ್ ಡಿಪಾರ್ಟ್ಮೆಂಟ್ ಡೇಟಾ ರಿಲೀಸ್ ಆಗಿದೆ. ನಿರುದ್ಯೋಗ ಪ್ರಮಾಣ ಅಂದುಕೊಂಡಷ್ಟು ಅಪಾಯಕಾರಿಯಾಗಿಲ್ಲ ಅಂತ ಸೂಚಿಸಿದೆ. ಅದರಿಂದ ಅಮೆರಿಕದ ಆರ್ಥಿಕ ಹಿಂಜರಿತ ಭೀತಿ ಕಮ್ಮಿಯಾಗಿ ಅಮೆರಿಕದ ಸ್ಟಾಕ್ ಮಾರ್ಕೆಟ್ಗಳು ಎದ್ದು ಕುಣಿದಾಡಿವೆ. ಇದರ ಪಾಸಿಟಿವ್ ಎಫೆಕ್ಟ್ ಭಾರತದ ಷೇರುಪೇಟೆ ಮೇಲೆ ಹಾಗೂ ಜಗತ್ತಿನಾದ್ಯಂತ ಆಗಿದೆ. ಸ್ಟಾಕ್ಗಳ ಭಾರಿ ಬೈಯಿಂಗ್ ಆಗಿದೆ. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಒಂದು ಪೈಸೆ ಜಾಸ್ತಿಯಾಗಿ ಎಂಬತ್ಮೂರು ರೂಪಾಯಿ ತೊಂಬತ್ತೈದು ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನಾನೂರ ಐವತ್ತೆಂಟು ರೂಪಾಯಿ ಜಾಸ್ತಿಯಾಗಿ ಅರವತ್ತೊಂಬತ್ತು ಸಾವಿರದ ಆರುನೂರ ಅರವತ್ಮೂರು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನಾನ್ನೂರ ಇಪ್ಪತ್ತು ರೂಪಾಯಿ ಜಾಸ್ತಿಯಾಗಿ ಅರವತ್ತ್ಮೂರು ಸಾವಿರದ ಎಂಟುನೂರ ಹತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ಜಸ್ಟ್ ಸಾವಿರದ ಮುನ್ನೂರ ಎಂಬತ್ಮೂರು ರೂಪಾಯಿ ಜಾಸ್ತಿಯಾಗಿ ಎಂಬತ್ತು ಸಾವಿರದ ಇನ್ನೂರ ಅರವತ್ತ್ಮೂರು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಫುಲ್ ನ್ಯೂಸ್. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನು ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಮಸ್ತ್ ಮಗ ಡಾಟ್ ಕಾಮ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.